ಜೋಯಿಡಾ ತಾಲೂಕಿನ ರಸ್ತೆಗಳಲ್ಲಿ ಹೊಂಡಗಳದ್ದೇ ಕಾರುಬಾರು. ಎಲ್ಲಿ ನೋಡಿದರೂ ಗುಂಡಿಗಳು. ಜೋಲಿ ಹೊಡೆಯುವ ಸಾಗುವ ವಾಹನಗಳಲ್ಲಿ ಪ್ರಯಾಣಿಕರ ಪಾಡು ಹೇಳತಿರದಂತಾಗಿದೆ. ಲೋಕೋಪಯೋಗಿ ಇಲಾಖೆಯ ಅಸಮರ್ಪಕ ನಿರ್ವಹಣೆಯಿಂದಲೇ ರಸ್ತೆಗಳು ಹದಗೆಟ್ಟಿರುವ ಆರೋಪ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ.
ಹೌದು, ಜೋಯಿಡಾ ತಾಲೂಕಿನ ಗುಂದ, ಉಳುವಿ, ಕುಂಬಾರವಾಡ, ಅಣಶಿ, ಕ್ಯಾಸಲರಾಕ್, ಜಗಲಬೇಟ, ರಾಮನಗರ, ಅವೇಡ ಸೇರಿದಂತೆ 16 ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ರಸ್ತೆಗಳಲ್ಲಿಯೂ ಹೊಂಡಗಳು ಬಿದ್ದಿದ್ದು, ರಸ್ತೆ ರಿಪೇರಿ ಕೆಲಸ ಮಾತ್ರ ನಡೆದಿಲ್ಲ. ಫೋಟೋಲಿ ಗುಂದಾ ರಸ್ತೆ, ಉಳುವಿ, ಕುಂಬಾರವಾಡ, ಕ್ಯಾಸಲರಾಕ, ಜಗಲಬೇಟ, ಗಣೇಶಗುಡಿ, ದಾಂಡೇಲಿ, ಮೌಳಂಗಿ, ಅಣಶಿ ಸೇರಿದಂತೆ ಎಲ್ಲ ಮುಖ್ಯ ರಸ್ತೆಗಳು ಹಾಳಾಗಿವೆ. ಹೊಂಡಮಯ ರಸ್ತೆಯಲ್ಲಿ ತಿರುಗಾಡಿ ಈ ಭಾಗದ ಜನರು ಹೈರಾಣಾಗಿದ್ದು, ರಸ್ತೆ ರಿಪೇರಿ ಯಾವಾಗ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಪ್ರವಾಸೋದ್ಯಮಕ್ಕೆ ಹೊಡೆತ ಕೊಟ್ಟ ಹಾಳಾದ ರಸ್ತೆಗಳು. ಜೋಯಿಡಾ, ದಾಂಡೇಲಿ ಭಾಗದ ರಸ್ತೆಗಳು ಸಂಪೂರ್ಣ ಹಾಳಾದ ಕಾರಣ ಈ ಭಾಗದಲ್ಲಿ ನಡೆಯುವ ಪ್ರವಾಸೋದ್ಯಮ ಕುಸಿತವಾಗಿದೆ. ಹಳಿಯಾಳ ಕಡೆಯಿಂದ ದಾಂಡೇಲಿ ಬರುವ ರಸ್ತೆಗಳು ಹಾಳಾಗಿವೆ. ಗೋವಾ, ಬೆಳಗಾವಿ, ರಾಮನಗರ ಭಾಗದಿಂದ ಬರುವ ರಸ್ತೆಗಳು ಹಾಳಾದ ಕಾರಣ ಜೋಯಿಡಾ, ದಾಂಡೇಲಿ ಭಾಗಕ್ಕೆ ಪ್ರವಾಸಕ್ಕೆಂದು ಬರುವ ಪ್ರವಾಸಿಗರಿಗೆ ಹೊಂಡಾಗುಂಡಿ ರಸ್ತೆಯಿಂದ ನರಕ ದರ್ಶನ ಅನುಭವಿಸುವಂತಾಗಿದೆ. ರಸ್ತೆಗಳು ಸರಿಯಿಲ್ಲದ ಕಾರಣ ಪ್ರವಾಸಿಗರ ಸಂಖ್ಯೆಯು ಕಡಿಮೆಯಾಗುತ್ತಿದೆ. ಹಿರಿಯ ರಾಜಕಾರಣಿ ಆರ್.ವಿ. ದೇಶಪಾಂಡೆ ಅವರ ಕ್ಷೇತ್ರ ಜೋಯಿಡಾ, ದಾಂಡೇಲಿ, ಹಳಿಯಾಳ. ಇದು ರಾಜ್ಯದ ಪ್ರಭಾವಿ ರಾಜಕಾರಣಿ, ಹಿರಿಯ ಶಾಸಕ, 9 ಬಾರಿ ಶಾಸಕರಾಗಿ ಆಯ್ಕೆಯಾದ ಆರ್.ವಿ. ದೇಶಪಾಂಡೆ ಅವರ ಕ್ಷೇತ್ರವಾಗಿದ್ದು, ಅವರು ಕ್ಷೇತ್ರದ ರಸ್ತೆಗಳಿಗೆ ಕೋಟಿ ಕೋಟಿ ಹಣ ಸುರಿದಿದ್ದಾರೆ. ಆದರೆ ರಸ್ತೆಗಳ ಗುಣಮಟ್ಟ ಸರಿಯಿಲ್ಲದ ಕಾರಣ ರಸ್ತೆ ಮಾಡಿ 6 ತಿಂಗಳಲ್ಲಿ ರಸ್ತೆಗಳು ಸಂಪೂರ್ಣ ಹಾಳಾಗುತ್ತಿದೆ. ಈ ಬಗ್ಗೆ ಹಲವಾರು ಬಾರಿ ಶಾಸಕರು ಅಧಿಕಾರಿಗಳಿಗೆ ಸಭೆಯಲ್ಲಿ ಹೇಳಿದರೂ ಒಮ್ಮೆ ತಲೆ ಅಲ್ಲಾಡಿಸಿ ಆನಂತರ ರಸ್ತೆ ಕೆಲಸ ಮಾಡುವ ಬಗ್ಗೆ ಲಕ್ಷ್ಯ ಸಹಿತ ಹಾಕದಿರುವುದು ಬೇಸರದ ಸಂಗತಿಯಾಗಿದೆ. ಅದೇನೇ ಇರಲಿ, ತಾಲೂಕಿನ ರಸ್ತೆಗಳ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಿ ಜನರಿಗೆ ಉತ್ತಮವಾದ ರಸ್ತೆ ನೀಡಬೇಕು ಎಂಬುದು ತಾಲೂಕಿನ ಜನರ ಮಾತಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಕ್ಯಾಸಲರಾಕ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಂತೋಷ್ ರೇಡ್ಕರ್ ಅವರು, ತಾಲೂಕಿನ ಎಲ್ಲಾ ಮುಖ್ಯ ರಸ್ತೆಗಳು ಹಾಳಾಗಿವೆ. ಸರ್ಕಾರಕ್ಕೆ ನಾನು ಮನವಿ ಮಾಡುತ್ತೇನೆ, ಕೂಡಲೇ ತಾಲೂಕಿನ ರಸ್ತೆಗಳ ರಿಪೇರಿ ಕೆಲಸ ಮಾಡಿ ಜನರಿಗೆ ರಸ್ತೆಯಲ್ಲಿ ಓಡಾಡಲು ಅನುಕೂಲ ಮಾಡಿಕೊಡಿ ಎಂದು ಆಗ್ರಹಿಸಿದರು.
ರಸ್ತೆದ ಪರಿಸ್ಥಿತಿ ಬಹಳ ಬಿಕ್ಕಟ್ಟಿದೆ, ಕೆಟ್ಟಿದೆ. ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಶಾಸಕಗೆ ನಾನು ವಿನಂತಿ ಮಾಡ್ತಾ ಇದ್ದೆ, ಗುಂದ ಜೋಡಾಗೋದು ಮೇನ್ ರಸ್ತೆ ಇರಲಿ, ಕುಂಬಾರವಾಡ ಸ್ಟೇಟ್ ಹೈವೇ ಎಷ್ಟಿದೆ ಅದು ಪಾಟ್ಹೋಲ್ಸ್ ದೊಡ್ಡ ದೊಡ್ಡ ಆಗಿದ್ದು ಈಗ ಮಳೆಗಾಲದಲ್ಲೇ ಹೋಗ್ಲಿಕ್ಕೆ ಆಗೋದಿಲ್ಲ. ನಾನು ಆ ರಸ್ತೆ ಭಾಳ ಜಲ್ದಿ ಅವರು PWD ಅವರು, ರಾಜ್ಯ ಸರ್ಕಾರ ಅವರು ಮಾಡಬೇಕು ಅಂತ ಹೇಳ್ತಾ ಇದೆ. ಇಲ್ಲ ಅಂತ ಆ ಬಗ್ಗೆ ನಾನು ಹೋರಾಟ ಮಾಡೋದು ಪರಿಸ್ಥಿತಿ ಬರ್ತಾ ಇದೆ ಅಂತ ಮಾತು ಹೇಳ್ತೀನಿ.
ಇನ್ನು ಪಿಡಬ್ಲ್ಯೂಡಿ ಎಇಇ ಬಸವರಾಜ್ ಅವರನ್ನ ಕೇಳಿದರೆ, ದೀಪಾವಳಿಯ ನಂತರ ಎಲ್ಲ ರಸ್ತೆಗಳ ರಿಪೇರಿ ಕೆಲಸ ಮಾಡುತ್ತೇವೆ, ಉತ್ತಮ ಗುಣಮಟ್ಟದ ರಸ್ತೆ ಕೆಲಸ ಆಗುವಂತೆ ನೋಡಿಕೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ. ದೀಪಾವಳಿ ಹಬ್ಬದ ಬಳಿಕವಾದರೂ ರಸ್ತೆಗಳು ಸುಧಾರಣೆ ಕಾಣುತ್ತವೆಯಾ ಎಂಬುದನ್ನು ಕಾದು ನೋಡಬೇಕಿದೆ. ಕೆನರಾ ಪ್ಲಸ್ಗಾಗಿ ಸಂದೇಶ್ ದೇಸಾಯಿ, ಜೋಯಿಡಾ.